ಮೇಡಮ್ ನಮಸ್ಕಾರ ಮೇಡಮ್.
ಹಲೋ
ಹಾಂ ಮೇಡಮ್ ನಮಸ್ಕಾರ, ನಾಗರಾಜ್ ಪ್ರಜಾವಾಣಿ ಬನ್ನೂರಿಂದ ಮೇಡಮ್.
ಸರ್.
ಮೇಡಮ್ ಇವತ್ತು ಸ್ಟ್ರೈಕ್ ಇದೆಯಂತೆ ಮೇಡಮ್, ಹಾಗಾಗಿ ನಿಮ್ಮದು ಕೌಂಟ್ರು ಓಪನ್ ಆಗಿಲ್ಲ ಅಂತ ನಾಡ ಕಚೇರಿಲಿ.
ಹಲೋ ಸರ್, ಇವತ್ತು ಡಿ ಸಿ ಆಫೀಸಲ್ಲಿ ಇದ್ದೀವಿ ಸರ್. ಇಲ್ಲಿ ಸ್ಯಾಲ್ರಿ ಆಗಿಲ್ಲ ಅಂತ ಅಂದ್ಬಿಟ್ಟು ನಮಗೆ ತುಂಬ ದಿವಸದಿಂದ.
ಅದ್ರ ಬಗ್ಗೆ ಬಗ್ಗೆ ಮೇಡಮ್ ಒಂಚೂರು ಮಾಹಿತಿ ಬೇಕಾಗಿತ್ತು ಸುದ್ದಿ ಮಾಡೋಕ್ಕೆ, ಅದಕ್ಕೆ ತಮಗೆ ಫೋನ್ ಮಾಡಿದೆ.
ಹಾಂ ಹಾಂ ಸರ್.
ಹಾಂ ಮೇಡಮ್, ಎಷ್ಟು ಜನ ಇದ್ದೀರಾ ಮೇಡಮ್ ಅಲ್ಲಿ ತಾವು?
ಎಲ್ಲಿ ಸರ್?
ಹಾಂ ಡಿ ಸಿ ಆಫೀಸಲ್ಲಿ.
ಡಿ ಸಿ ಆಫೀಸಲ್ಲಿ ನಾವೆಲ್ಲ ಇವಾಗ ಬಂದಿದ್ದೀವಿ. ಸಾಹೇಬ್ರು ಬಂದ ತಕ್ಷಣ ಹೇಳ್ತೀನಿ ಸರ್.
ಹಾಂ ಮೇಡಮ್.
ಬರ್ತಾ ಇದ್ದಾರೆ ಇವಾಗ, ಎಲ್ಲರೂ ಬಂದಿದ್ದೀವಿ ಡಿ ಸಿ ಆಫೀಸ್ ಹತ್ರನೇ ಇದ್ದೀವಿ
ಹೌದಾ? ಎಷ್ಟು ತಿಂಗಳಿಂದ ಸಂಬಳ ಆಗಿಲ್ಲ ಮೇಡಮ್ ತಮಗೆ?
ಸರ್. ನಮಗೆ ಹಳೆ ಏಜೆನ್ಸಿಯಿಂದ ಆರು ತಿಂಗಳು ಸ್ಯಾಲ್ರಿ ಆಗಿಲ್ಲ.
ಹಾಂ, ಎಷ್ಟು ಬರ್ಬೇಕು ಆರು ತಿಂಗಳು ಮೇಡಮ್?
ಇವಾಗ ಆರು ತಿಂಗಳು ಸ್ಯಾಲ್ರಿ ಸರ್.
ಅಲ್ಲ, ಎಷ್ಟು ಬರ್ಬೇಕು ಆರು ತಿಂಗ್ಳಿಗೆ ಒಟ್ಟು?
ಸರ್, ನಮಗೆ ಹದಿನೇಳು ಸಾವಿರದ ಮುನ್ನೂರು ಇತ್ತು.
ಹಾಂ ಓಕೆ, ತಿಂಗಳಿಗೆ.
ಅದರಲ್ಲಿ ಹಾಂ ಅದರಲ್ಲಿ ಡೈರೆಕ್ಟರ್ ಆಫೀಸಿಂದ ಏನೋ ಇದಾಗಿದೆ ಅಂತ ಅಂದ್ಬಿಟ್ಟು ಹನ್ನೊಂದು ಸಾವಿರ ಹದಿನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಮಾಡಿದ್ದಾರೆ ಈಗ.
ಹಾಂ, ಏನಾಗಿದೆ ಅಂತ ಕೊಟ್ಟರು ಆ ಥರ ಆಗಿದೆ ಕಮ್ಮಿ?
ಅದನ್ನು ಸರ್ ನಮ್ಮ ಏಜೆನ್ಸಿಯವ್ರು ಕೇಳ್ಬಿಟ್ಟು ಹೇಳ್ಬೇಕು, ಅವ್ರೇನು ಹೇಳಿಲ್ಲ ಸರ್.
ಓಕೆ, ನಿಮ್ಮ ಏಜೆನ್ಸಿ ಎಲ್ಲಿದೆ ಮೇಡಮ್ ಅದು?
ಏಜೆನ್ಸಿ ಹೊಸ ಏಜೆನ್ಸಿ ಬಂದು ಗೋಕುಲಮ್ ಹತ್ರ ಇದೆ.
ಹಾಂ ಹಾಂ ಮೇಡಮ್, ಹೊಸ ಏಜೆನ್ಸಿ ಎಲ್ಲಿದೆ ಮೇಡಮ್?
ಹ್ಞೂ ಗೋಕುಲಮ್ ಹತ್ರ ಇದೆ ಸರ್,
ಓಕೆ, ಅದು ಹೆಸರು?
ಪನ್ನಗ ಏಜೆನ್ಸಿ ಅಂತ
ಓಕೆ ಓಕೆ. ಕಳೆದ ಸಾರಿ ಇದ್ದವ್ರು ಯಾರು ಮೇಡಮ್?
ಸರ್.
ಕಳೆದ ಸಾರಿ ಇದ್ದಂಥ ಏಜೆನ್ಸಿ ಹೆಸರು
ಸರ್ ಏನು ಸರ್ ವಾಯ್ಸು ಬ್ರೇಕ್ ಬ್ರೇಕ್ ಆಗ್ತಿದೆ.
ಮೇಡಮ್? ಹಿಂದೆ ಹಿಂದೆ ಇದ್ದಂಥ ಏಜೆನ್ಸಿ ಹೆಸರು ಮೇಡಮ್?
ಮೊದಲಿದ್ದಿದೆ ಸರ್
ಹೌದು.
S N R editor N S N R editors ಅಂತ ಸರ್.
ಓಕೆ, ಅವ್ರದ್ದು ಬ್ಯಾಲೆನ್ಸ್ ಇತ್ತು ನಿಮ್ಮ ಕೊಡುವಂಥ ಸ್ಯಾಲ್ರಿ ಮೇಲೆ, ಹಾಗಾಗಿ ಈಗ ಹೊಸದು ವಹಿಸಿದ್ದಾರೆ.
ಹ್ಞೂ ಸರ್, ಹಳೇದು ಇದೆ, ಹೊಸದು ಮಾಡಿಲ್ಲ. ಒಂದೇ ತಿಂಗಳದ್ದು ಡಿಸೆಂಬರ್ದು ಮಾಡಿದ್ದು.
ಓ, ಇದು ಹೊಸಬ್ರು ಹಿಂಗೆ ಮಾಡಿದ್ದಾರೆ.
ಜನವರಿಯಿಂದ ಇಲ್ಲಿ ಹೋಗಿ ಹೊಸಬ್ರಿಗೆ ಆಗಿದೆ ಸರ್.
ಹಾಂ ಹಾಂ ಹಾಂ
ಡಿಸೆಂಬರ್ದು ಒಂದು ತಿಂಗಳು ಮಾಡಿಕೊಟ್ರು.
ಓಕೆ
ಇವಾಗ ಜನವರಿಯಿಂದ ನಮ್ಗೆ ಇನ್ನೂ ಬಿಲ್ ಮಾಡಿಕೊಟ್ಟಿಲ್ಲ. ನಮಗೂ ಸಂಸಾರ ಜೀವನ ಮಾಡೋದು ಕಷ್ಟ ಇರುತ್ತೆ ಅಲ್ಲ ಸರ್, ಹಂಗಾಗಿ ರಿಕ್ವೆಸ್ಟ್ ಕೊಡೋಣ ಅಂತ ಡಿ
ಓಕೆ ಓಕೆ. ಒಟ್ಟು ಅಮೌಂಟ್ ಎಷ್ಟು ಎಷ್ಟು ಬರಬೇಕು ಮೇಡಮ್ ನಿಮಗೆ ಒಟ್ಟು ಒಟ್ಟಾರೆ ಅಮೌಂಟ್ ಎಷ್ಟು ಬರಬೇಕು?
ಸರ್ ತಿಂಗಳಿಗೆ ಹದಿನಾಲ್ಕು ಸಾವಿರದ ಆರುನೂರು ರೂಪಾಯಿ ಬರ್ಬೇಕು ಸರ್.
ಅಲ್ಲ, ಅದೇ ಆ ಥರ ಆಗಿ ಒಟ್ಟು ಲಾಸ್ಟ್ ಲಾಸ್ಟ್ ಏಜೆನ್ಸಿಯಲ್ಲಿ ಆರು ಆರು ತಿಂಗಳವ್ರದ್ದು ಬ್ಯಾ ನಿಮಗೆ ಸ್ಯಾಲ್ರಿ ಬಂದಿಲ್ಲ, ಈ ತಿಂಗಳು ಮತ್ತೆ ಇದು ಬಂದಿಲ್ಲ, ಒಟ್ಟು ಎಷ್ಟು ಅಮೌಂಟ್ ಬರ್ಬೇಕು ತಮಗೆ?
ಹ್ಞೂ ಹಾಂ ಹಾಂ ಅದನ್ನೇ ಸರ್ ಕೌಂಟ್ ಮಾಡಿಬಿಟ್ಟು ಹೇಳ್ತೀನಿ ಸರ್ ಎಷ್ಟಾಗುತ್ತೆ ಅಂತ.
ಓಕೆ ಓಕೆ. ಈಗ ಈಗ ಮತ್ತೆ ನಾಳೆ ಸ್ಟ್ರೈಕು ಎಂಡ್ ಮಾಡ್ತೀರಾ ಹೆಂಗೆ ಮೇಡಮ್?
ಹ್ಞೂ ಇಲ್ಲ ಸರ್, ಇವತ್ತು ಲಾಸ್ಟ್ ಆಗುತ್ತೆ.
ಓಕೆ,
ಕೇಳ್ತೀವಿ, ಇನ್ನೂ ಸಾಹೇಬರು ಬಂದಿಲ್ಲ, ಬಂದಾಗ ಮನವಿ ಕೊಡೋಣ.
ಈಗ ಸಂಬಂಧಪಟ್ಟಂಥ ಏಜೆನ್ಸಿ ಮೇಡಮ್ ಒಂದು ನಿಮಿಷ, ಸಂಬಂಧಪಟ್ಟಂಥ ಏಜೆನ್ಸಿ ಅವ್ರು ಬಂದಿದ್ದಾರಾ ಡಿ ಸಿ ಆಫೀಸ್ ಹತ್ರ?
ಇನ್ನೂ ಬಂದಿಲ್ಲ ಸರ್, ಬರ್ತಾ ಇದ್ದಾರೆ
ಓಕೆ, ಹಾಗಾಗಿ ತಾವೆಲ್ಲ ಎಷ್ಟು ಜನ ಇದ್ದೀರಾ ಅಲ್ಲಿ?
ಸರ್.
ತಾವೆಲ್ಲ ಎಷ್ಟು ಜನ ಇದ್ದೀರಾ ಮೇಡಮ್ ಅಲ್ಲಿ? ಈಗ ನಮ್ಮ ಅವ್ರು ರಿಪೋರ್ಟ್ರ್ ಬರ್ತಾರೆ ಮೈಸೂರಿನವರು, ಅದಕ್ಕೆ ಇದು ಈ ಥರ ಸ್ಟ್ರೈಕ್ ಕೂತೀರಿ ಅಂತ ನಾವು ಫೋನ್ ಮಾಡಿ ಕಳಿಸಿದ್ರೆ ಎಲ್ಲ ಬಂದು ಮಾಹಿತಿ ತೊಗೋತಾರೆ.
ಹಾಂ
ನಾನು ಕೂಡ ಇಲ್ಲಿಂದ ಮಾಹಿತಿ ಕಳಿಸ್ತೀನಿ.
ಸರ್, ಸ್ಟ್ರೈಕು ಅಂತೇನಿಲ್ಲ, ನಾವು ಮನವಿ ಕೊಡೋಕೆ ಬಂದಿರೋದು ಸಂಬಳ ಆಗಿಲ್ಲ ಅಂತ.
ಓಕೆ ಓಕೆ,
ಸಂಬಳ ಮಾಡಿಸ್ಕೊಡಿ ಅಂತ ನಾವು ಮನವಿ ಕೊಡೋಕೆ ಬಂದಿರೋದು, ಸ್ಟ್ರೈಕ್ ಏನಿಲ್ಲ ಸರ್.
ಹೌದಾ?
ನಾವು ಡಿ ಸಿ ಸಾಹೇಬ್ರನ್ನ ಭೇಟಿ ಮಾಡಿ ನಮ್ಗೆ ಇಷ್ಟು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ ಅಂತ.
ಸಿಕ್ಕುದ್ರಾ ಡಿ ಸಿ ಡಿ ಸಿ ಸಾಹೇಬ್ ಸಿಕ್ಕುದ್ರಾ?
ಇನ್ನೂ ಇಲ್ಲ ಸರ್, ಬರ್ತಾ ಇದ್ದಾರಂತೆ. ಮೀಟಿಂಗ್ ತಾಲೂಕು ಪಂಚಾಯತಿಯಲ್ಲಿ ಮೀಟಿಂಗ್ ಹೋಗಿದ್ದಾರಂತೆ, ಬರ್ತೀವಿ ಅಂದಿದ್ದಾರೆ.
ಓಕೆ ಓಕೆ ಮೇಡಮ್, ತಾವೆಲ್ಲ ಎಷ್ಟು ಜನ ಇದ್ದೀರಾ ಮೇಡಮ್ ಈಗ ಅಪ್ಲಿಕೇಶನ್ ಮನವಿ ಪತ್ರ ಕೊಡೋಕೆ ಎಷ್ಟು ಜನ ಇದ್ದೀರಾ ಮೇಡಮ್ ತಾವೆಲ್ಲ?
ಹಂಗಾಗಿ ಮನವಿ ಪತ್ರ ಕೊಡೋಕ್ಕಿದ್ದೀರಿ ಸರ್. ಒಂದು ಈಗ ಮೂವತ್ತು ಮೂವತ್ತೈದು ಸೀಟ್ ಇದ್ದೀವಿ ಸರ್.
ಓಕೆ ಓಕೆ, ಹಾಗಾದರೆ ಇವತ್ತು ಮನವಿ ಪತ್ರ ಕೊಟ್ಟು ನಾಳೆ ಓಪನ್ ಆಗುತ್ತೆ ಇಲ್ಲಿ ನಾಡ ಕಚೇರಿ ಬನ್ನೂರು?
ಬರ್ತಾ ಇದ್ದಾರೆ ಇನ್ನು. ನಾಳೆ ಬರ್ತೀನಿ ಸರ್, ಬರ್ತೀನಿ ಸರ್, ಬಂದು ವರ್ಕ್ ಮಾಡ್ತೀನಿ ಸರ್.
ಓಕೆ ಓಕೆ, ಒಟ್ಟಿನಲ್ಲಿ ನಿಮ್ಮ ಸಂಬಳ ಬಂದಿಲ್ಲ ಅಂದ್ಬಿಟ್ಟು ಇವತ್ತು ಮನವಿ ಪತ್ರ ಕೊಡೋದಕ್ಕೆ ಹೋಗಿದ್ದಾರೆ ರಜೆ ಹಾಕ್ಬಿಟ್ಟು.
ಹ್ಞೂ ಕೊಡಕ್ಕೆ ಹೋಗಿದ್ದೆ. ಹೌದು ಹೌದು ಸರ್.
ಅದು ಇಂಟಿಮೇಷನ್ ತಿಳಿಸಿದ್ದಾರೆ ಮೇಡಮ್ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ? ಈಗ ಉದಾಹರಣೆಗೆ ರೂಪಾ ಮೇಡಮ್ ಬನ್ನೂರಲ್ಲಿದ್ದಾರೆ
ತಿಳ್ಸಿದ್ದೀನಿ ತಿಳಿಸಿದ್ದೀನಿ ತಿಳಿಸಿದ್ದೀನಿ ಸರ್, ಕೊಟ್ಟಿದ್ದೀನಿ, ಮಾಹಿತಿ ಕೊಟ್ಟಿದ್ದೀನಿ.
ಅಲ್ಲ ಅಲ್ಲಿ, ಯಾಕೆಂದರೆ ಅಲ್ಲಿ ನೀವು ಏನು ನೋಟಿಫಿಕೇಷನ್ ಏನೂ ಹಾಕಿಲ್ಲ ಅಲ್ಲಿ, ಹಾಗಾಗಿ ಇಲ್ಲಿ ನಮ್ಮ ಶಾಲಾ ಮಕ್ಕಳು.
ಜನ ಸರ್ ಅಂದರೆ ಬೇರೆಯವ್ರು ಬಂದಿದ್ದಾರೆ ಸರ್, ಬೇರೆಯವ್ರು ಬಂದು ಕೆಲಸ ಮಾಡ್ತಾ ಇದ್ದಾರೆ ನನ್ನ ಬದಲುಗುವೆ.
ಓಕೆ, ಇಲ್ಲ ಮಾಡ್ತಾ ಇಲ್ಲ, ಎಲ್ಲೂ ಮಾಡ್ತಾ ಇಲ್ಲ ನೋಡಿ, ಬಾಗ್ಲಾಕಿದೆ, ನಿಮ್ಗೆ ಫೋಟೋ ತೆಗೆದು ಕಳಿಸ್ತೀನಿ ನೋಡಿ. ಅದಕ್ಕೆ
ಅವ್ರಿಗೆ ಹೇಳಿದ್ದೀನಿ ಸರ್, ಡಿ ಟಿ ಮೇಡಮ್ ಅವ್ರಿಗೆ ಹೇಳಿದ್ದೆ, ಡಿ ಟಿ ಮೇಡಮ್ ಅವ್ರಿಗೆ ಹೇಳಿದ್ದೆ, ರೂಪಾ ಮೇಡಮ್ ಅವ್ರಿಗೆ ಹೇಳಿದ್ದೆ ಸರ್, ಅವ್ರೇನೋ ಮಾಡ್ತೀನಿ ಅಂದರು.
ಯಾರಿಗೆ ಹೇಳಿದ್ದೀರಾ? ಇನ್ಚಾರ್ಜ್ ಯಾರೂ ಇಲ್ಲ ನಿಮಗೆ? ಇನ್ಚಾರ್ಜ್ ಯಾರೂ ಇಲ್ಲ ಮೇಡಮ್? ಯಾ ನೋಡಿ, ಎಲ್ಲ ಮಕ್ಕಳು, ನಮ್ಮ ಮಗಳು ಕೂಡ ಇವತ್ತು ಒಂದು ಇನ್ಕಮ್ ಮಾಡಿಸ್ಬೇಕಾಯ್ತು, ಇನ್ಕಮ್ಗೆ ಅಪ್ಲಿಕೇಶನ್ ಹಾಕ್ಸ್ಬೇಕಾಯ್ತು. ಹಾಗಾಗಿ ಬೇಗ ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟ್ ಇದೆ, ಹಾಗಾಗಿ ಬಂದ್ವಿ.
ಹೌದಾ ಸರ್? ಹಾಂ ಹಾಂ ಸರ್.
ತಾವು ಬಂದಿಲ್ಲ ಅಂತ ಹೇಳಿದ್ರು, ಮೇಡಮೇ ವಿಚಾರಿಸಿದಾಗ ಹಿಂಗೆ ಹಿಂಗೆ ಅಂತ ಹೇಳಿದ್ರು.
ಹಾಂ ಹಾಂ ದಯವಿಟ್ಟು ಕ್ಷಮೆ ಇರಲಿ, ನಾಳೆ ಬರ್ತೀನಿ ಸರ್, ಬಂದು ಮಾಡಿಕೊಡ್ತೀನಿ.
ಅಲ್ಲ, ಅಟ್ಲೀಸ್ಟು ಈಗ ನಿಮಗೆ ಇನ್ಚಾರ್ಜಾರು ನೀವು ವ್ಯವಸ್ಥೆ ಮಾಡ್ಬಿಟ್ಟು ಹೋಗ್ಬೋದಾಯ್ತಲ್ಲ ಮೇಡಮ್.
ಹಾಂ ಹೇಳಿದ್ದೆ ಸರ್, ಮಾಡ್ತೀನಿ ಅಂದರು.
ಓಕೆ,
ಮೇಡಮ್ಗೂ ಹೇಳಿದ್ದೆ ಮಾಡ್ತೀನಿ ಮೇಡಮ್ ಅಂತ.
ಹ್ಞೂ ಹ್ಞೂ ಇಲ್ಲ ಮೇಡಮ್ ಆ ಮಾಹಿತಿ ಏನು ಹೇಳಿಲ್ಲ, ಅವರು ಡೈರೆಕ್ಟಾಗಿ ಅವರು ಬಂದಿಲ್ಲ ಅಂತ ಮಾಹಿತಿ ಹೇಳಿದ್ರು ಅಷ್ಟೇ.
ಉಪ ತಹಶೀಲ್ದಾರ್ ಗಮನಕ್ಕೆ ಕೊಟ್ಟಿದ್ದೆ. ಹಾಂ ಹಾಂ
ರಜೆ ಹಾಕಿದರೆ ಏನೋ ಸ್ಟ್ರೈಕ್ ಇದೆ ಅಂತ ಅಂದ್ಬಿಟ್ಟು,
ಹ್ಞೂ ಹ್ಞೂ
ಹಾಗಾಗಿ ತಮಗೆ ಫೋನ್ ಮಾಡಿ ಕೇಳಿದೆ ಮೇಡಮ್.
ಹಾಂ ಸರ್, ಬಂದ ತಕ್ಷಣ ಮನವಿ ಕೊಡ್ತೀನಿ.
ಓಕೆ, ಅದೊಂದು ಅದೊಂದು ಅದಕ್ಕೆ ಅದು ಮಾಹಿತಿ ತೊಗೋತಾ ಇದ್ದೀನಿ, ಸುದ್ದಿ ಮಾಡೋದಕ್ಕೆ ಒಂದು ಮಾಹಿತಿ ತೊಗೋತಾ ಇದ್ದೀನಿ.
ಓಕೆ ಸರ್.
ಈ ನಿಮ್ಗೆ ಎಷ್ಟು ನಿಮ್ಗೆ ಸ್ಯಾಲ್ರಿ ಬರಬೇಕು, ಏಜೆನ್ಸಿ ಯಾರು, ಮತ್ತು ಏನೇನು ಆಗಿತ್ತು ಹಿಂದೆ ಎಲ್ಲ ಅನ್ನೋದೆಲ್ಲ ವಿಚಾರವಾಗಿ ಒಂದು ಸುದ್ದಿ ಮಾಡ್ತಾ ಇದ್ದೀನಿ ಮೇಡಮ್.
ಹ್ಞೂ
ಬನ್ನೂರು ಕಡೆ ನಾನು ಮಾಡ್ತೀನಿ, ಬೇರೆ ಡಿಸ್ಟಿಕ್ಕಿಂದ ಬೇರೆ ಬೇರೆ ರಿಪೋರ್ಟರ್ಗಳು ಮಾಡ್ತೀವಿ, ನಮ್ಮ ಗ್ರೂಪ್ಗೆ ಹಾಕೋತೀವಿ.
ಹ್ಞೂ
ಈ ಥರ ಸಮಸ್ಯೆ ಇದೆ, ಡಿ ಸಿ ಆಫೀಸರ್ ಇದ್ದಾರೆ ಅಂತ ಅನೂಪ್ ಅಂತ ಬರ್ತಾರೆ ಪ್ರಜಾವಾಣಿಯಿಂದ.
ಹ್ಞೂ ಹಾಂ
ನಾನು ನಿಮಗೆ ನಿಮ್ಮ ನಂಬರ್ ಅವ್ರು ಕೊಟ್ಟಿರ್ತೀನಿ, ಮಾತಾಡಿ ಮೇಡಮ್ ಅಲ್ಲಿ.
ಸರಿ ಸರ್.
ಓಕೆ, thank you ಅಣ್ಣ.